ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಅನಕೊಂಡ ಹಾವು ಸಾಗಾಟಕ್ಕೆ ಯತ್ನಿಸಿದ ವ್ಯಕ್ತಿಯನ್ನ ಇತ್ತೀಚೆಗೆ ಬಂಧಿಸಿದ್ದಾರೆ. ಆರೋಪಿಯನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಿಸಲಾಗಿದೆ. ಸಕಲೇಶಪುರದ ಲಕ್ಷ್ಮೀಪುರಂ ಬಡಾವಣೆಯ ನಿವಾಸಿ ಜಮೀಲ್ ಅಹಮದ್ ಕೈಸರ್, 58 ವರ್ಷ, ಅಂತಾರಾಷ್ಟ್ರೀಯ ವನ್ಯಜೀವಿಗಳ ಸಾಗಾಣಿಕೆ ಕಳ್ಳ ಸಾಗಾಣಿಕೆದಾರನಾಗಿದ್ದಾನೆ. ಬ್ಯಾಂಕಾಕ್ನಿಂದ ಬೆಂಗಳೂರಿಗೆ ಬಂದಿದ್ದ ಆರೋಪಿಯನ್ನ ಬಂಧಿಸಿ ಆತನಿಂದ ಕಸ್ಟಮ್ಸ್ ಅಧಿಕಾರಿಗಳು ಚೀಲಗಳಲ್ಲಿ 10 ಹಳದಿ ಅನಕೊಂಡಗಳನ್ನು ವಶಪಡಿಸಿಕೊಂಡಿದ್ದಾರೆ. 1962ರ ಕಸ್ಟಮ್ಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ ಅಂತ ತಿಳಿಸಿದ್ದಾರೆ. ತನಿಖೆ ಪ್ರಗತಿಯಲ್ಲಿದೆ. 10 ಹಾವುಗಳಲ್ಲಿ 3 ಹಾವುಗಳು ಮೃತಪಟ್ಟಿವೆ. ಒಂದೊಂದು ಹಾವಿನ ಮೌಲ್ಯ ಸುಮಾರು 1 ಲಕ್ಷ ರೂಪಾಯಿ ಅಂತ ಹೇಳಲಾಗ್ತಿದೆ. ಸ್ಥಳೀಯವಾಗಿ ಕರಿಬೇವಿನ ಸೊಪ್ಪು ವ್ಯಾಪಾರ ಮಾಡ್ತಿರುವುದಾಗಿ ಹೇಳ್ಕೊಳ್ತಿದ್ದ ಈತ ಕೆಲವು ವರ್ಷಗಳಿಂದ ವನ್ಯಜೀವಿಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳ್ಳ ಸಾಗಾಣಿಕೆ ಮಾಡುವುದು ಈತನ ದಂಧೆಯಾಗಿದೆ ಅಂತ ಹೇಳಲಾಗುತ್ತೆ. ಸಕಲೇಶಪುರ ಪಶ್ಚಿಮ ಘಟ್ಟದ ಪ್ರದೇಶ. ಇಲ್ಲಿ ನೂರಾರು ವನ್ಯಜೀವಿಗಳು, ಪ್ರಾಣಿಗಳು, ಕೀಟಗಳು, ಪಕ್ಷಿಗಳ ಪ್ರಭೇದಗಳಿವೆ. ಇಲ್ಲಿಯ ವನ್ಯಜೀವಿಗಳನ್ನ ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳ್ಳ ಸಾಗಾಣಿಕೆ ದಂಧೆ ನಡೆಯುತ್ತಿದೆ. ಎರಡು ತಲೆಯ ಹಾವು, ಆಮೆಗಳು, ಗೂಬೆಗಳು ಸೇರಿದಂತೆ ಅನೇಕ ಪಶ್ಚಿಮ ಘಟ್ಟದ ವನ್ಯಜೀವಿಗಳನ್ನು ಮಾತ್ರವಲ್ಲ, ರೈಸ್ ಪುಲ್ಲಿಂಗ, ಪಶ್ಚಿಮ ಘಟ್ಟದ ಕಲ್ಲುಗಳ ಸಾಗಣೆ, ವಿಷಭರಿತ ಹಾವುಗಳಿಂದ ವಿಷ ತೆಗೆಯುವ ದಂಧೆಗಳು ನಡೆಸುತ್ತಿದೆ ಅಂತ ಹೇಳಲಾಗ್ತಿದ್ದು, ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕಾಗಿದೆ. ಪ್ರಕರಣದ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ಇದು ಏಕೈಕ ವ್ಯಕ್ತಿಯಿಂದ ಇಂತಹ ದಂಧೆ ನಡೆಸಲು ಸಾಧ್ಯವಿಲ್ಲ. ಸಕಲೇಶಪುರದ ಪಶ್ಚಿಮ ಘಟ್ಟ ಪ್ರಾಣಿ ಸಂಕುಲವನ್ನ ಒಡಲಿನಲ್ಲಿ ಇಟ್ಟು ಪೋಷಣೆ ಮಾಡುತ್ತಿದೆ. ಕಳ್ಳ ಸಾಗಾಣಿಕೆದಾರರು ಗುಪ್ತವಾಗಿ ವನ್ಯಜೀವಿಗಳ ಸಾಗಾಣಿಕೆ ಮಾಡಿರಬಹುದು. ವಿಶೇಷ ತನಿಖಾ ತಂಡ ಪ್ರಾಮಾಣಿಕವಾಗಿ ತನಿಖೆ ನಡೆಸಿದ್ರೆ ದೊಡ್ಡ ಜಾಲವನ್ನೇ ಭೇದಿಸಬಹುದು ಅಂತ ಪರಿಸರ ಪ್ರೇಮಿ ಕಿಶೋರ್ ಕುಮಾರ್, ಗುದ್ದು ಉಮೇಶ್ ತಿಳಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಕೇಸ್ನಿಂದಾಗಿ ಹಾಸನ ಜಿಲ್ಲೆಯ ಬಗ್ಗೆ ಜನ ಕೆಟ್ಟದಾಗಿ ಮಾತನಾಡಲಾರಂಭಿಸಿದ್ದಾರೆ. ಈ ಬಗ್ಗೆ ಪ್ರಜ್ಞಾವಂತ ನಾಗರಿಕರು ಡ್ಯಾಮೇಜ್ ಕಂಟ್ರೋಲ್ ಮಾಡಲು ಮುಂದಾಗಿದ್ದಾರೆ. ಈ ನಡುವೆ ಸಕಲೇಶಪುರದ ವ್ಯಕ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾವುಗಳನ್ನ ಕಳ್ಳಸಾಗಣೆ ಮಾಡುವಾಗ ಸಿಕ್ಕಿಕೊಂಡಿರುವುದು ಜಿಲ್ಲೆಗೆ ಕಳಂಕವಾಗಿದೆ. ಸಕಲೇಶಪುರದ ಅರಣ್ಯಾಧಿಕಾರಿ ಮಹದೇವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ Namma Hassan TVಯೊಂದಿಗೆ ದೂರವಾಣಿಯಲ್ಲಿ ಮಾತನಾಡಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅನಕೊಂಡ ಹಾವು ಪತ್ತೆಯಾಗಿ ಅಂತಾರಾಷ್ಟ್ರೀಯ ದಂಡೇಕೋರ ಹಾಕಿಕೊಂಡಿರುವ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಈ ಭಾಗದಲ್ಲಿ ಈತನ ಚಟುವಟಿಕೆ ನಡೆಯುತ್ತಿರುವ ಬಗ್ಗೆಯೂ ನನಗೆ ತಿಳಿದಿಲ್ಲ. ಆದರೆ ಮುಂದೆ ಈ ಬಗ್ಗೆ ನಿಗಾ ವಹಿಸ್ತೇನೆ. ನಮ್ಮ ಇಲಾಖೆ ಬಗ್ಗೆ ಎಚ್ಚರ ವಹಿಸುವ ಅಗತ್ಯ ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ರು. ಈ ಪ್ರಕರಣದ ಸಮಗ್ರ ತನಿಖೆಯಾಗಬೇಕು, ವನ್ಯಜೀವಿಗಳ ರಕ್ಷಣೆಯಾಗಬೇಕು, ಪಶ್ಚಿಮ ಘಟ್ಟದಲ್ಲಿ ನಿಗಾ ವಹಿಸಬೇಕಾಗಿದೆ.